ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಪ್ರಜಾಪ್ರಭುತ್ವದ ಹಬ್ಬ ಲೋಕಸಭಾ ಚುನಾವಣೆ ಫಲಿತಾಂಶ ಮಿಶ್ರ ಭಾವನೆಗಳನ್ನು ಹೊರಹೊಮ್ಮಿಸಿದೆ. ಆಡಳಿತಾರೂಢ ಎನ್ಡಿಎ ಮೈತ್ರಿಕೂಟಕ್ಕೆ ಸತತ ಮೂರನೇ ಅವಧಿಗೆ ಅಧಿಕಾರ ನಡೆಸಲು ಮತದಾರ ಬಹುಮತದ ಬೆಂಬಲ ವ್ಯಕ್ತಪಡಿಸಿದ್ರು. ಬಿಜೆಪಿ ಏಕಾಂಗಿಯಾಗಿ 272 ಮ್ಯಾಜಿಕ್ ನಂಬರ್ನಿಂದ ಹಿಂದೆ ಬಿದ್ದಿರುವುದು ಹಾಗೂ ಅಬ್ಕಿ ಬಾರ್ ಚಾರ್ಸೋ ಪಾರ್ ಮಹತ್ವಾಕಾಂಕ್ಷೆ ಕೈಗೆಟಕದಿರುವುದು ಹೊಸ ರಾಜಕೀಯ ಲೆಕ್ಕಾಚಾರಗಳಿಗೆ ಕಾರಣವಾಗಿದೆ. 10 ವರ್ಷಗಳ ಅಭಿವೃದ್ಧಿ, ರಾಮಮಂದಿರ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ವರ್ಚಸ್ಸಿನ ಹೊರತಾಗಿಯೂ ಎನ್ಡಿಎ 300ರ ಗಡಿ ದಾಟಲು ವಿಫಲವಾಗಿದ್ದು, ಬಿಹಾರದ ಸಿಎಂ ನಿತೀಶ್ ಕುಮಾರ್ ಮತ್ತು ಆಂಧ್ರದಲ್ಲಿ ಅಧಿಕಾರಕ್ಕೆ ಮರಳಿರುವ ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ಗಳಾಗಿದ್ದಾರೆ. ಈ ಕುರಿತ ಅಂಕಿ ಅಂಶ ಒಳಗೊಂಡ ಸಮಗ್ರ ವರದಿಗೆ ಮುಖಪುಟ ನೋಡಿ. ಬಿಜೆಪಿ ನಾಗಾಲೋಟಕ್ಕೆ ಇಂಡಿ ಒಕ್ಕೂಟ ಸ್ಪೀಡ್ ಬ್ರೇಕ್ ಹಾಕಿದ್ದೇಗೆ? ನಿತೀಶ್ ಚಂದ್ರಬಾಬು ನಾಯ್ಡು ಮೈತ್ರಿಕೂಟದಿಂದ ಹೊರ ಹೋದ್ರೂ ವಿಪಕ್ಷಗಳು ಒಗ್ಗೂಡಿದ್ದು ಹೇಗೆ? ಈ ಯಶಸ್ವಿ ಕಾರ್ಯತಂತ್ರದ ಹಿಂದಿನ ರೂವಾರಿ ಯಾರು? ಈ ಎಲ್ಲ ಮಾಹಿತಿ ಒಳಗೊಂಡ ವಿಶೇಷ ಮಾಹಿತಿಯು ಇಂದಿನ ವಿಜಯವಾಣಿಯಲ್ಲಿದೆ. ಲೋಕಸಭೆ ಚುನಾವಣೆ ಫಲಿತಾಂಶ ಕರ್ನಾಟಕದ ಪಾಲಿಗೆ ಸಿಹಿ ಕಹಿಗಳ ಮಿಶ್ರಣ. ಕಳೆದ ಚುನಾವಣೆಯಲ್ಲಿ ಒಂದು ಸ್ಥಾನ ಗಳಿಸಿದ್ದ ಕಾಂಗ್ರೆಸ್ ಈ ಬಾರಿ 9 ಸ್ಥಾನದಲ್ಲಿ ಗೆದ್ದು ಬೀಗಿದೆ. ಹಾಗೆಯೇ ಕಳೆದ ಎಲೆಕ್ಷನ್ನಲ್ಲಿ 25 ಸ್ಥಾನ ಗೆದ್ದಿದ್ದ ಬಿಜೆಪಿ 19ಕ್ಕೆ ಕುಸಿದಿದೆ. ಈ ಫಲಿತಾಂಶ ಸರ್ಕಾರದ ಮೇಲೆ ಪರಿಣಾಮ ಬೀರುತ್ತಾ, ನಾಯಕರ ತಲೆದಂಡಕ್ಕೆ ಕಾರಣವಾಗುತ್ತಾ ಅನ್ನೋ ವಿಶ್ಲೇಷಣಾತ್ಮಕ ವರದಿಗೆ ವಿಜಯವಾಣಿ ಓದಿ. ಎಲ್ಲ ಮತದಾನೋತ್ತರ ಸಮೀಕ್ಷೆಗಳು ಎನ್ಡಿಎ ಮೈತ್ರಿಕೂಟಕ್ಕೆ ಜೈಕಾರ ಹಾಕಿದ್ವು. ಆದರೆ ಈ ಎಲ್ಲ ಸಮೀಕ್ಷೆಗಳನ್ನ ಫಲಿತಾಂಶ ಉಲ್ಟಾ ಮಾಡಿದೆ. ಫಲಿತಾಂಶ ಹೊರಬೀಳುತ್ತಲೇ ಷೇರುಪೇಟೆಯಲ್ಲೂ ಮಹಾಕಂಪನ ಉಂಟಾಯಿತು. ಒಂದೇ ದಿನ ಹೂಡಿಕೆದಾರರ 30 ಲಕ್ಷ ಕೋಟಿ ಸಂಪತ್ತು ಕರಗಿ ಹೋಯಿತು. ಈ ಸುದ್ದಿ ಕೂಡ ಇಂದಿನ ಸಂಚಿಕೆಯಲ್ಲಿದೆ. ವೈದ್ಯಕೀಯ, ದಂತವೈದ್ಯಕೀಯ ಪ್ರವೇಶಕ್ಕೆ ನಡೆಯುವ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆ ನೀಟ್ 24 ಫಲಿತಾಂಶ ಹೊರಬಿದ್ದಿದೆ. ಇದೇ ಮೊದಲ ಬಾರಿಗೆ ರಾಷ್ಟ್ರಮಟ್ಟದಲ್ಲಿ ಕರ್ನಾಟಕದ ಮೂವರು ವಿದ್ಯಾರ್ಥಿಗಳು ಮೊದಲ ರ್ಯಾಂಕ್ ಹಂಚಿಕೊಂಡಿದ್ದಾರೆ. ಮಂಗಳೂರು ಎಕ್ಸ್ಪರ್ಟ್ ಕಾಲೇಜಿನ ಅರ್ಜುನ್ ಕಿಶೋರ್, ಕಲ್ಯಾಣ್ ವಿ ಕುಸುವನಹಳ್ಳಿ, ಶ್ಯಾಮ್ ಶ್ರೇಯಸ್ ಜೋಶ್ಗೆ 720ಕ್ಕೆ 720 ಅಂಕ ಗಳಿಸಿದ್ದಾರೆ. ಈ ಸಾಧಕರ ಸಾಧನೆ ವಿವರಕ್ಕೆ ವಿಜಯವಾಣಿ ಓದಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.